ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಇವತ್ತು ನಾನು ನಿಮಗೆ ರಾಗಿ ಹಿಟ್ಟಿನಿಂದ ದಿಢೀರಾಗಿ ಮಾಡಿಕೊಳ್ಳುವಂತಹ ಪೌಷ್ಟಿಕ ಲಡ್ಡು ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಂದು ತಿಂಗಳು ಇದನ್ನು ಸ್ಟೋರ್ ಮಾಡಿ ಕೂಡ ಇಟ್ಕೊಳ್ಬೋದು. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮೊದಲಿಗೆ ಒಲೆಯ ಮೇಲೆ ಒಂದು ದಪ್ಪ ತಳದ ಪಾತ್ರೆಯನ್ನಿಟ್ಟು ಅದರಲ್ಲಿ 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ 1 ಕಪ್ನಷ್ಟು ರಾಗಿ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಇದು ನಾವು ಮಾಮೂಲಾಗಿ ರಾಗಿ ಮುದ್ದೆ ರೊಟ್ಟಿ ಮಾಡುವಂತಹ ಹಿಟ್ಟಿರುತ್ತಲ್ವ, ಅದೇ ರಾಗಿ ಹಿಟ್ಟು, ಅದನ್ನೇ ಬಳಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಸುಮಾರು ಒಂದು 10ರಿಂದ 12 ನಿಮಿಷ ನಿಧಾನ ಉರಿಯಲ್ಲಿ ಅಥವಾ ಒಂದು ಮೀಡಿಯಂ ಉರಿಯಲ್ಲಿ ಇದನ್ನು ಹುರಿಬೇಕು ಚೆನ್ನಾಗಿ. ಒಂದು ಒಳ್ಳೆ ಪರಿಮಳ ಬರುತ್ತೆ ಇದು, ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಇದೇ ರೀತಿ. ಇವಾಗ ನೋಡಿ, ಇದೊಂದು ಮುಕ್ಕಾಲು ಭಾಗದಷ್ಟು ಹುರಿದಾಗಿದೆ. ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ, ತುಂಬ ಜಾಸ್ತಿ ಕಲರ್ ಚೇಂಜ್ ಆಗಬಾರ್ದು. ಹಾಗೆಯೇ ಇದನ್ನು ಒಂಚೂರು ನೀವು ತಿಂದು ನೋಡಿದರೆ ಆ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಹಸಿ ಟೇಸ್ಟ್ ಎಲ್ಲ ಹೋಗಿ ಒಂದು ಒಳ್ಳೆ ರುಚಿ ಇರುತ್ತೆ ಇದು ತಿನ್ನುವಾಗ, ಅದು ಆಗಿದೆ ಅಂತ ಅರ್ಥ. ಆವಾಗ ಈ ಉಂಡೆಯನ್ನು ಮಾಡಿಟ್ಟು ಸುಮಾರು 1 ತಿಂಗಳ ಕಾಲ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮಕ್ಕಳಿಗೆ ನೀವು ಸ್ಕೂಲಿಂದ ಬಂದ ತಕ್ಷಣ ಒಂದು ಉಂಡೆ ತಿನ್ನೋದಕ್ಕೆ ಕೊಟ್ಟರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಇವಾಗ ಇದು ಆಗಿದೆ. ಈಗ ಇದನ್ನು ಇನ್ನೊಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ನಂತರ ಅದೇ ಬಾಣಲೆನ ಒಲೆ ಮೇಲಿಟ್ಟು ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ನೆಲಗಡಲೆ ಬೀಜವನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡುವಾಗ ಇದಕ್ಕೆ ಎಣ್ಣೆ ತುಪ್ಪ ಯಾವುದು ಕೂಡ ಬೇಡ, ಹಾಗೆಯೇ ಡ್ರೈ ಆಗಿಯೇ ಮಾಡ್ಕೊಳ್ಳಿ. ನೋಡಿ, ನೆಲಗಡಲೆ ಬೀಜ ಚೆನ್ನಾಗಿ ರೋಸ್ಟ್ ಆಗಿದೆ. ಈಗ ಇದನ್ನು ಇನ್ನೊಂದು ತಟ್ಟೆಗೆ ತೆಗೆದಿಡ್ತಾ ಇದ್ದೀನಿ. ಆಮೇಲೆ ಇದರ ಸಿಪ್ಪೆ ಎಲ್ಲ ತೆಗಿಬೇಕು. ಈಗ ಒಂದು 12 ಬಾದಾಮಿ, 12 ಗೋಡಂಬಿ ಇದಕ್ಕೆ ಹಾಕಿಬಿಟ್ಟು ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಬೇಗ ಫ್ರೈ ಆಗುತ್ತೆ, ಬೇಕಾದರೆ ನೀವು ಬಾದಾಮಿ ಸ್ವಲ್ಪ ರೋಸ್ಟ್ ಆದಮೇಲೆ ಗೋಡಂಬಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗಾಗಲೇ ಬಾಣಲೆ ತುಂಬ ಬಿಸಿ ಇರೋದ್ರಿಂದ ತುಂಬ ಬೇಗನೆ ಇದು ಫ್ರೈ ಆಗುತ್ತೆ. ಇದು ಫ್ರೈ ಆದಮೇಲೆ ಇದಕ್ಕೆ 2 ಟೇಬಲ್ ಚಮಚದಷ್ಟು ಬಿಳಿ ಎಳ್ಳು ಹಾಕಿಬಿಟ್ಟು 2 ಟೇಬಲ್ ಚಮಚ ಗಸಗಸೆ ಹಾಕ್ತಾ ಇದ್ದೀನಿ. ಇವಿಷ್ಟನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕು. ಈಗಾಗಲೇ ಇದು ತುಂಬ ಬಾಂಡೆ ಬಿಸಿ ಇರೋದ್ರಿಂದ ನೋಡಿ, ಹಾಕಿದ ತಕ್ಷಣ ಅದು ಚಟಪಟ ಅಂತ ಫ್ರೈ ಆಗ್ತಾ ಇದೆ. ಇದು ತುಂಬ ಜಾಸ್ತಿ ಹೊತ್ತು ಇಡೋದು ಬೇಡ, ಕಪ್ಪಗಾಗ್ಬಿಡುತ್ತೆ. ಈಗ ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇದು. ಇವಾಗ ಇದನ್ನು ಕೂಡ ನಾನು ಬೇರೆ ತಟ್ಟೆಗೆ ಹಾಕ್ತಾ ಇದ್ದೀನಿ. ನೀವು ಇದಕ್ಕೆ ನಿಮಗೆ ಬೇಕಾದ ನಟ್ಸ್ಗಳನ್ನು ಹಾಕೋಬಹುದು, ನಿಮಗೆ ಯಾವ್ದು ಇಷ್ಟ ಅದೆಲ್ಲವನ್ನ ನೀವು ಸೇರಿಸ್ಕೋಬಹುದು.
ಈಗ ಈ ನಟ್ಸ್ಗಳನ್ನು ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಹಾಗಾಗಿ ಸಣ್ಣ ಮಿಕ್ಸಿ ಜಾರಿಗೆ ಸಿಪ್ಪೆ ತೆಗೆದಿರುವಂತಹ ನೆಲಗಡಲೆ ಬೀಜವನ್ನು ಹಾಕ್ತಾ ಇದ್ದೀನಿ. ಆಮೇಲೆ ಈ ಹುರಿದಿ ಇಟ್ಕೊಂಡಿರುವಂತಹ ಬಾದಾಮಿ, ಗೋಡಂಬಿ ಇದೆಲ್ಲವನ್ನು ಹಾಕಿಬಿಟ್ಟು ಕೇವಲ ಒಂದು 2 ಸುತ್ತು ತಿರುಗಿಸಿದರೆ ಸಾಕು. ಅದರ ಜೊತೆಗೆ ಒಂದು ಏಲಕ್ಕಿಯನ್ನು ಕೂಡ ಹಾಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಇನ್ನೊಂದು ಅಂದರೆ 2 ಏಲಕ್ಕಿಯನ್ನು ಹಾಕೋಬಹುದು. ಕೇವಲ ಎರಡೇ ಎರಡು ಸುತ್ತು ತಿರುಗಿಸ್ಕೊಂಡ್ರೆ ಇದು ತಕ್ಷಣಕ್ಕೆ ತರಿತರಿಯಾಗಿ ಆಗ್ಬಿಡುತ್ತೆ. ನೋಡಿ, ಇಷ್ಟಾದರೆ ಸಾಕು. ತುಂಬ ಜಾಸ್ತಿ ಪುಡಿ ಮಾಡ್ಕೊಳ್ಳೋದು ಬೇಡ, ಅದು ನಮಗೆ ತಿನ್ನುವಾಗ ಬಾಯಿಗೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅವಾಗ. ಇವಾಗ ಅದೇ ಬಾಣಲೆಯನ್ನು ಒಲೆ ಮೇಲಿಟ್ಟು ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ, 1/4 ಕಪ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ. ಇದನ್ನು ಈಗ ಚೆನ್ನಾಗಿ ಕುದಿ ಬರಿಸಬೇಕು. ಚೆನ್ನಾಗಿ ಒಂದು ಕುದಿ ಬರಿಸಿದ್ರೆ ಸಾಕಾಗುತ್ತೆ. ಒಂದು 2 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ತುಂಬ ಪಾಕ ಮಾಡೋದು ಆ ರೀತಿ ಎಲ್ಲ ಏನು ಬೇಡ, ಚೆನ್ನಾಗಿ ಒಂದು ಅಂಟು ಥರ ಬರಬೇಕು ಅಷ್ಟೇ. ಇವಾಗ ನೋಡಿ, ಇದು ಸ್ವಲ್ಪ ಕುದೀತಾ ಇದೆಯಲ್ವಾ, ಇನ್ನೂ ಒಂದು 2 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ಒಂದು 2 ನಿಮಿಷ ಚೆನ್ನಾಗಿ ಕುದಿಸಿದ್ದೀನಿ. ಇದೊಂದು ಸ್ವಲ್ಪ ದಪ್ಪ ಆಗಿದೆ, ಇಷ್ಟಾದರೆ ಸಾಕು. ಈಗ ತೋರಿಸ್ತೀನಿ ನೋಡಿ, ಈ ರೀತಿ ಇರಬೇಕು. ಎಳೆ ಪಾಕ ಬರೋದು ಆ ರೀತಿ ಎಲ್ಲ ಏನು ಬೇಡ. ಆದರೆ ಕೈಯಲ್ಲಿ ನಮಗೆ ಬೆರಳಲ್ಲಿ ಮುಟ್ಟುವಾಗ ಸ್ವಲ್ಪ ಅದು ಪಸೆ ಪಸೆ ಅಂದರೆ ಸ್ವಲ್ಪ ದಪ್ಪ ರೀತಿ ಇರಬೇಕು. ಆ ರೀತಿ ಇದ್ದರೆ ಕರೆಕ್ಟಾಗಿ ಉಂಡೆ ಹದ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಇರಬೇಕು, ಆಯಿತಾ? ಇಷ್ಟಾದರೆ ಸಾಕು. ಮತ್ತು ಇದು ಬಿಸಿಯಾಗಿಯೇ ಇರಬೇಕು ಉಂಡೆ ಕಟ್ಟುವಾಗ. ಈಗ ಈ ಹುರಿದಿರುವಂತಹ ರಾಗಿ ಹಿಟ್ಟಿಗೆ ಈ ನಟ್ಸ್ ಪುಡಿಯನ್ನು ಹಾಕ್ತಾ ಇದ್ದೀನಿ. ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇಷ್ಟ ಅಂದರೆ ನಾನು ಅರ್ಧ ಕಪ್ನಷ್ಟು ತುಪ್ಪ ತಗೊಂಡಿದ್ದೀನಿ. ಅದನ್ನು ಮೊದಲು ನಾನು ರಾಗಿ ಹಿಟ್ಟು ಹುರಿಯುವಾಗ ಹಾಕಿದ್ದೆ. ಆ ನಂತರ ಉಳಿದಿರುವಂತಹ ತುಪ್ಪವನ್ನು ಇದಕ್ಕೆ ಈಗ ಹಾಕಿದ್ದೀನಿ. ಆಮೇಲೆ ಬೆಲ್ಲದ ಒಂದು ನೀರನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಬಿಸಿ ಇರಬೇಕು ಬೆಲ್ಲದ ನೀರು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ನಾನು ಎಷ್ಟು ಇಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ತಗೊಂಡಿದ್ದೀನಲ್ವ, ಅದು ಕರೆಕ್ಟಾಗಿದೆ, ಏನು ಪಾಕ ಏನು ಉಳಿದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಸಿ ಇರುವಾಗಲೇ ಉಂಡೆ ಕಟ್ಟಿ, ತುಂಬ ಚೆನ್ನಾಗಿ ಉಂಡೆ ಬರುತ್ತೆ. ನಾವು ಉಂಡೆ ಕಟ್ಟುವಾಗ ಸ್ವಲ್ಪ ಇದು ಸಾಫ್ಟ್ ಇರುತ್ತೆ, ಆಮೇಲೆ ಒಂಚೂರು ಲೈಟಾಗಿ ರವೆ ಉಂಡೆ ಥರ ಗಟ್ಟಿಯಾಗುತ್ತೆ. ತುಂಬ ಗಟ್ಟಿ ಏನೂ ಆಗೋದಿಲ್ಲ. ನೀವು ಪಾಕವನ್ನು ಜಾಸ್ತಿ ಪಾಕದ ರೀತಿ ಅಂದರೆ ಗಟ್ಟಿ ಮಾಡಿಕೊಂಡ್ರೆ ಆವಾಗ ನಿಮಗೆ ಅದು ಉಂಡೆ ಕೂಡ ಗಟ್ಟಿ ಆಗುತ್ತೆ. ಇದು ಹೇಗೆ ಅಂದರೆ ರವೆ ಉಂಡೆ ರೀತಿ ಬರುತ್ತೆ. ನೆಕ್ಸ್ಟ್ ಮಾರನೇ ದಿನ ಈ ಉಂಡೆ ಆ ರೀತಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ಟೇಸ್ಟ್ ಅಂತೂ ಅದ್ಭುತವಾಗಿದೆ ಆಯಿತಾ. ಇದು ದೊಡ್ಡವರಿಗೂ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಮತ್ತು ಒಳ್ಳೆ ಒಂದು ಪೌಷ್ಟಿಕಾಂಶವಾಗಿರುವಂತಹ ಲಡ್ಡು ಅಂತಲೇ ಹೇಳ್ಬೋದು.
ಇದನ್ನು ನೀವು 1 ತಿಂಗಳವರೆಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗಲ್ಲ, ಹೊರಗಡೆನೇ ಇಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಡ್ರೈ ನಟ್ಸ್ಗಳನ್ನು ನಿಮಗೆ ಯಾವ್ದು ಬೇಕೋ ಅದನ್ನು ಹಾಕೋಬೋದು. ಇದೇ ರೀತಿ ನೀವು ಕೂಡ ಮಾಡಿಕೊಂಡು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಕೂಡ ನೀವು ಮಾಡ್ಕೋಬೋದು. ಮಕ್ಕಳಿಗಂತೂ ಸ್ಕೂಲಿಂದ ಬಂದಾಗ ಒಂದು ಉಂಡೆ ಕೊಟ್ಟರೆ ಖುಷಿಯಿಂದ ತಿಂತಾರೆ ಆಯಿತಾ. ನಮಗೂ ಕೂಡ ಯಾವಾಗ ಬೇಕೋ ಆವಾಗ ತಿನ್ಬೋದು. ಕ್ಯಾಲ್ಶಿಯಂ ಪ್ರಮಾಣ ಇದರಲ್ಲಿ ಜಾಸ್ತಿ ಇರುತ್ತೆ, ಹಾಗೆಯೇ ಪ್ರೋಟೀನ್ ಕೂಡ ಇರುತ್ತೆ ನಟ್ಸ್ಗಳಲ್ಲಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಆಯಿತಾ. Thank you.